ಅಂತ
ಈಗ ದೆಹಲಿನಲ್ಲಿ ಪಾರ್ಲಿಮೆಂಟ್ ಇದು ನಾಲ್ಕನೇ ವಾರ ಸೆಷನ್ ನಡೀತಾ ಇರೋದು, ಮಾನ್ಸೂನ್ ಸೆಷನ್ನು. ಕಳೆದ ಮೂರು ವಾರಗಳಿಂದ ನಾವು ಬಿಹಾರ್ನಲ್ಲಿ ಏನು ಎಸ್ ಐ ಆರ್ ವಿರೋಧವಾಗಿ ಎಲ್ಲ ಇಂಡಿಯಾ ಒಕ್ಕೂಟದವರು ಧ್ವನಿ ಎತ್ತುತ್ತಾ ಇದ್ದೀವಿ. ಮೊನ್ನೆ ರಾಹುಲ್ ಗಾಂಧಿಯವರು ಕರ್ನಾಟಕಕ್ಕೂ ಕೂಡ ಬಂದಿದ್ರು. ಬಂದ್ಬಿಟ್ಟು ಯಾವ ರೀತಿ ಮತಗಳ್ಳತನ ಆಗ್ತಾ ಇದೆ, ಡೂಪ್ಲಿಕೇಟ್ ವೋಟ್ಸ್ ಆಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಡೆಲ್ಲಿನಲ್ಲೂ ಕೂಡ ಸುಮಾರು ಟೂ ಅವರ್ಸ್ ಎಲ್ಲ ಪ್ರೆಸ್ನವ್ರನ್ನ ಕರೆದು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಎಂ ಪಿ ಚುನಾವಣೆಯಲ್ಲಿ ಸುಮಾರು ಹದಿನಾಲ್ಕರಿಂದ ಹದಿನಾರು ಸೀಟು ನಮಗೆ ಕರ್ನಾಟಕದಲ್ಲಿರುವಂತಹ ಇಪ್ಪತ್ತೆಂಟು ಎಂ ಪಿ ಸೀಟ್ನಲ್ಲಿ ಹದಿನಾರರಿಂದ ಹದಿನಾಲ್ಕು ಸೀಟ್ ನಮಗೆ ಬರಬೇಕು ಅಂತ ನಮ್ಮ ಸಮೀಕ್ಷೆಗಳು ಹೇಳಿದ್ದು ವರದಿ. ಆದರೆ ಬಂದಿರೋದು ಕೇವಲ ಒಂಬತ್ತು ಸೀಟು ಎಂ ಪಿ. ಸೊ ಆದ್ರಿಂದ ಈಗ ಸೆಂಟ್ರಲ್ ಬ್ಯಾಂಗ್ಳೂರ್ ಅನ್ಸುತ್ತೆ, ಅಲ್ಲಿ ಕೂಡ ವೋಟಿಂಗ್ನಲ್ಲಿ ವ್ಯತ್ಯಾಸ ಆಗಿದೆ. ವೋಟರ್ಸ್ ಪಟ್ಟಿನಲ್ಲಿ ಜಾಸ್ತಿ ನಂಬರ್ಸ್ ತೋರಿಸ್ತಾ ಇದ್ದಾರೆ, ವೋಟರ್ಸ್ ರಿಪೀಟ್ ಆಗ್ತಾ ಇದ್ದಾರೆ. ಒಂದು ದೊಡ್ಡ ಲಾಬಿನೇ ಇದೆ. ಯಾವ ಎಲೆಕ್ಷನ್ ಕಮಿಷನ್ ಇಂಡಿಪೆಂಡೆಂಟ್ ಆಗಿ ನಮ್ಮ ಜನರ ಪರವಾಗಿರ್ಬೇಕು, ಪ್ರಜಾಪ್ರಭುತ್ವದ ಪರವಾಗಿರ್ಬೇಕು. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೆ ಒಂದು ವೋಟ್ ಹಾಕುವ ಹಕ್ಕಿರುತ್ತೆ. ಆ ವೋಟನ್ನೇ ಕದೀತಾ ಇದ್ದಾರೆ ಅಂದ್ರೆ ಇದು ಅವ್ರು ಯಾವ ರೀತಿ ನಮ್ಮ ಪ್ರಜಾಪ್ರಭುತ್ವದ ವಿರೋಧವಾಗಿ ಆಡಳಿತ ಪಕ್ಷ ಅಂದ್ರೆ ಬಿಜೆಪಿ ಪಕ್ಷ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ಜನತೆ ಯೋಚನೆ ಮಾಡ್ಲಿ ಅಂತ ಹೇಳಿ, ಜೊತೆಗೆ ನೀವು ಪ್ರೆಸ್ನವರಿಗೂ ಅದೇ ರಿಕ್ವೆಸ್ಟ್ ಮಾಡ್ತಾ ಇರೋದು. ಎರಡ್ ತಾಸು ರಾಹುಲ್ ಗಾಂಧಿಯವರು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಇದ್ರ ಬಗ್ಗೆ ತನಿಖೆ ಆಗ್ಲಿ. ನಾವು ಕೂಡ ಎಲೆಕ್ಷನ್ ಕಮಿಷನ್ಗೆ ಕೇಳ್ತಾ ಇರೋದು ಏನು ಅಂದ್ರೆ, ವಿಡಿಯೋ ರೆಕಾರ್ಡಿಂಗ್ ಇರುತ್ತೆ, ಅದನ್ನ ಕೇಳ್ತಾ ಇದ್ದೀವಿ. ಇನ್ನೊಂದು ಸಾಫ್ಟ್ ಕಾಪಿ ಕೇಳ್ತಾ ಇದ್ದೀವಿ ವೋಟರ್ಸ್ ಲಿಸ್ಟಿಂದು, ಅದೇನು ಕೊಡ್ತಾ ಇಲ್ಲ ಎಲೆಕ್ಷನ್ ಕಮಿಷನ್ ಅವರು. ಅವರು ಮೋದಿಯವರ ಒಂದು ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಚಾಲೆಂಜ್ ಮಾಡಿದ್ದಾರೆ ಮೇಡಮ್ ಅವರು, ಸಾಬೀತ್ ಮಾಡ್ಲಿ ಆರೋಪನ ಅಂತ ನಿಮ್ಗೆ ನಿಮ್ಗೆ ಚಾಲೆಂಜ್ ಮಾಡಿದ್ದಾರೆ.
ಮಾಡ್ತಾರೆ, ಮಾಡೇ ಮಾಡ್ತಾರೆ.
ಹಾ
ನಾವು ಕೂಡ ಅವ್ರಿಗೆ ಕೇಳ್ತಾ ಇರೋದು ಪ್ರತಿಯೊಂದು ಮತಗಟ್ಟೆಯ ಡೀಟೇಲ್ಸ್ ಕೇಳ್ತಾ ಇದ್ದೀವಿ. ಅದನ್ನ ಎಲೆಕ್ಷನ್ ಕಮಿಷನ್ ಕೂಡ ಕೊಡ್ಲಿ. ನಾವು ಕೂಡ ತನಿಖೆಗೆ ರೆಡಿ ಇದ್ದೀವಿ ಅಂತಾನೆ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾ ಇದ್ದಾರೆ. ಆದ್ರಿಂದ ರಿಕ್ವೆಸ್ಟ್ ಮೀಡಿಯಾ ಕೂಡ, ನಮಗೂ ಕೂಡ ವಿರೋಧ ಪಕ್ಷದಲ್ಲಿ ಇದ್ದೀವಿ, ಆದ್ರೆ ಜನತೆ ಪರವಾಗಿದ್ದೀವಿ. ಆದ್ರಿಂದ ನೀವು ಕೂಡ ನಮಗೆ ಸರಿಯಾದ ಒಂದು ಪ್ಲಾಟ್ಫಾರ್ಮ್ ಕೊಡಿ ನಮ್ಮ ಧ್ವನಿಯನ್ನ ಎತ್ತಲಿಕ್ಕೆ ಅಂತ ನಿಮಗೂ ಕೂಡ ರಿಕ್ವೆಸ್ಟ್ ಮಾಡ್ತೀವಿ.
ಮೇಡಮ್, ಈಗ ದಾವಣಗೆರೆಯಲ್ಲಿ ಕೂಡ ಎರಡು ಲಕ್ಷ ಟಾರ್ಗೆಟ್ ಮಾಡ್ಕೊಂಡಿದ್ದು ಮತದಾನ ಆಗುತ್ತೆ ಅಂತ ಹೇಳಿ ತಾವು ಲೀಡಲ್ಲಿ ಆಗ್ಬೋದು ಅಂತ ಸಮೀಕ್ಷೆನೂ ಇತ್ತು, ತಾವು ಮಾಡ್ಕೊಂಡಿದ್ದು ವೈಯಕ್ತಿಕವಾಗಿ.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಿ ಕಡಿಮೆ ಅಂತರದಲ್ಲಿ ಜಯ ಆಗಿದೆ. ಇಲ್ಲಿ ಏನಾದರೂ ತಮಗೆ ಅನುಮಾನ ಆ ಥರ ಇದೆ ದಾವಣಗೆರೆ?
ಅಲ್ಲ, ಅನುಮಾನ ಒಂದ್ ಕಡೆಯಿಂದ ಎಲ್ಲ ಕಡೆ ಸಮೀಕ್ಷೆ ಮಾಡಿದ್ರೆ ಗೊತ್ತಾಗುತ್ತೆ ಯಾವ್ಯಾವ ಬೂತ್ಗಳಲ್ಲಿ ಏನೇನು ವ್ಯತ್ಯಾಸ ಆಗಿದೆ, ಬೂತ್ನಲ್ಲಿ ವೋಟರ್ಸ್ ಡಿಲೀಟ್ ಆಗಿರೋರು ಎಷ್ಟು ಜನ ಇರ್ತಾರೆ, ಅಥವಾ ಒಂದೇ ವೋಟರ್ I D ಇರೋರು ನಾಲ್ಕೈದು ಕಡೆ ವೋಟ್ ಹಾಕ್ತಾ ಇದ್ದಾರೆ.
ಹಾಂ
ಒಂದು ಸೆಟ್ ಪ್ಯಾಟರ್ನ್ ಫಾಲೋ ಮಾಡ್ತಾ ಇದ್ದಾರೆ. ಬಿಹಾರ್ನಲ್ಲಿ ಎಲೆಕ್ಷನ್ ಆಯಿತು, ನೆಕ್ಸ್ಟ್ ಮಹಾರಾಷ್ಟ್ರ, ಈಗ ಮಹಾರಾಷ್ಟ್ರ ಮುಗೀತಾ ನೆಕ್ಸ್ಟ್ ಬಿಹಾರಿಗೆ ಹೋಗ್ತಾರೆ. ಸೊ ಒಂದು ತಂಡನೇ ಇದೆ. ಈ ತಂಡ ಇಡೀ ಕಂಟ್ರಿನಲ್ಲೇ ಓಡಾಡ್ತಾ ಇದೆ. ಇದ್ರ ಬಗ್ಗೆ ಪ್ರೆಸ್ನವರು ಕೂಡ ನಿಮ್ಮದು ಒನ್ ಅವರ್ ಪ್ರೋಗ್ರಾಮ್ ಮಾಡ್ತಿರಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಏನು ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ದಾರೆ, ಸಾಬೀತು ಕೂಡ ಮಾಡಿದ್ದಾರೆ. ಎಕ್ಸಾಂಪಲ್ಸ್ ಕೊಟ್ಟು ಸುಮಾರು ಏಳಡಿ ಎಂಟಡಿಯಷ್ಟು ಫೈಲ್ ತೋರಿಸಿದ್ದಾರೆ. ಅದನ್ನು ಎಂಟಡಿ ಡಾಕ್ಯುಮೆಂಟ್ಸ್ ಇದೆ, ಪ್ರಿಂಟೆಡ್ ಡಾಕ್ಯುಮೆಂಟ್ಸ್ನ. ಅದನ್ನು ನಾವು ಪ್ರತಿಯೊಂದು ಡಾಕ್ಯುಮೆಂಟ್ನ ಎಕ್ಸಾಮಿನ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಒಂದೇ ಅಡ್ರೆಸ್ಗೆ ಎಂಬತ್ತು ಓಟ್ಸ್ ಇದೆ ಅಂತ ಒಂದೇ ಕಡೆ.
ಹೌದ್ರಿ, ಹೌದು. ಎಲ್ಲ ದಾಖ ಮಾಹಿತಿ ಇದೆ ಅಲ್ಲ ನಿಮ್ಮ ಹತ್ರ.
ಹಾಂ,
ಮತ್ತೊಂದು ಪ್ರೋಗ್ರಾಮ್ ಮಾಡಿ ನೀವೆಲ್ಲರೂ ಮೀಡಿಯಾದವರು ಪ್ರತಿಯೊಂದು ಚಾನೆಲ್ ಒಂದು ಪ್ರೋಗ್ರಾಮ್ ಮಾಡಿ ನಮ್ಮ ಪರವಾಗಿ ನೀವು ಕೂಡ ನಿಲ್ರಿ, ಪ್ರಜಾಪ್ರಭುತ್ವದ ಪರವಾಗಿ ನಿಲ್ಲಿ ಅಂತ ಹೇಳ್ತೀವಿ.
ಈ ಬಗ್ಗೆ ದಾವಣಗೆರೆಯಿಂದ ಹೆಂಗೆ ಹೋರಾಟ ಇರುತ್ತೆ?
ಪ್ರತಿಯೊಂದು ಕ್ಷೇತ್ರದಲ್ಲೂ ಹೋರಾಟ ಇರುತ್ತೆ. ನಾವೇನು ಪ್ರಜಾಪ್ರಭುತ್ವದ ವಿರೋಧವಾಗಿ, ವೋಟ್ ಚೋರಿ ವಿರೋಧವಾಗಿ, ಮತ್ತು ಈಗ ಹೇಳ್ತಾ ಇರೋದು ಏನು ಅಂದರೆ, ಪಿ ಎಂ ಮೋದಿಜಿಯವರು ಕೇವಲ ಇಪ್ಪತ್ತೆಂಟು ಎಂ ಪಿ ಸಪೋರ್ಟಿಂದ ಇವತ್ತಿನ ದಿನ ಪ್ರಧಾನಮಂತ್ರಿಗಳಾಗಿದ್ದಾರೆ. ಸೊ ಇದರ ವಿರೋಧವಾಗಿ ಇವತ್ತು ಪ್ರತಿಯೊಂದು ಸ್ಟೇಟ್ನಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ನಾಯಕರು ಮತ್ತು ಪ್ರತಿನಿಧಿಗಳು ನಾವು ಕೆಲಸ ಮಾಡ್ತೀವಿ.